Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನಿಲ್ಲಿ ನೋಡಿ ಮುಲ್ಲಂಗಿ ಸಾಂಬಾರು ಮಾಡ್ತಾಯಿದ್ದೀನಿ. ಮುಲ್ಲಂಗಿ, ಬೀನ್ಸು, ಮೈಸೂರು ಬೇಳೆ, ತೊಗರಿ ಬೇಳೆ, ಸ್ವಲ್ಪ ಹೆಸ್ರು ಕಾಳು, ಟೊಮೊಟೊ ಎಲ್ಲ ಹಾಕಿ ಇವತ್ತೇನು ಮಸಾಲೆ ರುಬ್ತಾ ಇಲ್ಲ, ಹಾಗೆ ಸಿಂಪಲಾಗಿ ಸಾಂಬಾರು ಮಾಡ್ತಾಯಿದ್ದೀನಿ. ಪಾತ್ರೆ ನೋಡಿ, ಇಷ್ಟು ಪಾತ್ರೆ ಇದೆ. ಆಮೇಲೆ ಇಲ್ಲಿ ಅನ್ನಕ್ಕಿಟ್ಟಿದ್ದೀನಿ, ಈ ಕಡೆ ಸಾಂಬಾರು ಆಗ್ತಾಯಿದೆ. ಈ ಕಡೆ ಬಂದರೆ ನೋಡಿ, ನನ್ನ ಮಗ ಎಲ್ಲ ಮನೆ ಕ್ಲೀನ್ ಮಾಡ್ತಾ ಇದ್ದಾನೆ, ಎಲ್ಲ ಕಸ ಗುಡಿಸಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾನೆ. ನಾನಿಲ್ಲಿ ಬಾತ್ರೂಮ್ಗೆಲ್ಲ, ಬಚ್ಚಲ ಮನೆಗೆಲ್ಲ ಸಿಮೆಂಟ್ ಹಾಕಿದ್ದು ಇವಾಗ ಸ್ವಲ್ಪ ಒಣಗಿದೆ. ಇವಾಗ ಇದು ಈ ಕಡೆ ಜರುಗಿಸಿ ಆ ಕಡೆ ಹಾಕಬೇಕು. ಎಲ್ಲ ಇವಾಗ ಸ್ವಲ್ಪ ಒಣಗಿದೆ. ನನ್ನ ಮಗ ಎಲ್ಲ ಕಸ ಎಲ್ಲ ನೀಟಾಗಿ ಗುಡಿಸ್ಕೊಟ್ಟು, ಪಾತ್ರೆ ಎಲ್ಲ ತೊಳ್ಕೊಟ್ಟು, ಇವತ್ತೆಲ್ಲ ಫುಲ್ ಕೆಲಸ ಅವನೇ ಮಾಡಿಕೊಟ್ಟಿದ್ದಾನೆ. ನನಗೇನು ಕೆಲಸ ಇಲ್ಲ, ಅಡುಗೆ ಮಾಡೋದು ಒಂದೇ ಕೆಲಸ. Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೋಡಿ, ಇವತ್ತು ತುಂಬ ದಿವಸ ಆಗಿತ್ತು ಫ್ಲಿಪ್ಕಾರ್ಟಿಂದ ರೇಷನ್ ಬುಕ್ ಮಾಡಿ. ಇವತ್ತು ನಿನ್ನೆ ಮೊನ್ನೆ ಬುಕ್ ಮಾಡಿದ್ದೆ, ಇವಾಗ ಬಂದಿದೆ. ಇವಾಗಂತೂ ಫ್ಲಿಪ್ಕಾರ್ಟಲ್ಲಿ ಸ್ಲಾಟೇ ಸಿಗಲ್ಲ, ಎಷ್ಟು ಕಷ್ಟ ಅಂದರೆ ಇವತ್ತು ಬುಕ್ ಮಾಡಿದ್ರೆ ನೆಕ್ಸ್ಟ್ ವೀಕ್ಗೆ ಸಿಗುತ್ತೆ ಅಷ್ಟು. ಇಲ್ಲಿಗೆ ಬಾ ಚಿನ್ನು. ಅದಕ್ಕೆ ಇವಾಗ ಎಲ್ಲ ರೇಷನ್ ಬುಕ್ ಮಾಡಿದ್ದೆ. ಮೊನ್ನೆ ಆರ್ಡರ್ ಮಾಡಿದ್ದು ಸಾಟರ್ಡೆಗೆ ಸಿಗುತ್ತೆ ಅಂತ ಅನ್ಕೊಂಡ್ರೆ ಸಿಗ್ಲಿಲ್ಲ, ಸಂಡೇ ಸಿಕ್ತು. ಅದು ಬೆಳಿಗ್ಗೆ ಇಲ್ಲ, ಸಾಯಂಕಾಲಗೆ ಸಿಕ್ತು. ಇವಾಗ ಟೈಮು ನೋಡಿ 7, ಇವಾಗ 8:15 ಆಯ್ತು. 7:30ಗೆ ಬಂದು ನಮಗೆ ಆ ರೇಷನ್ ಕೊಟ್ಟಿದ್ದಾರೆ. ಏನೇನು ತರಿಸಿದ್ದೀನಿ ಅಂತ ನಿಮಗೆ ನಾನು ತೋರಿಸ್ತೀನಿ. ತುಂಬ ದಿವಸ ಆಯಿತು, ಜಾಸ್ತಿ ದಿನ ಆಯಿತು ರೇಷನ್ ತರಿಸಿ. ಇವಾಗ ಆಲ್ರೆಡಿ ಒಂದೆರಡು ತಿಂಗಳು ಆಯ್ತೇನೋ ರೇಷನ್ ತರಿಸಿ. ಇವಾಗ ತರಿಸಿದ್ದೀನಿ. ಫುಲ್ ಮನೇಲಿರೋದೆಲ್ಲ ಖಾಲಿ ಆಗ್ಬಿಡ್ಲಿ, ಆಮೇಲೆ ತರ್ಸೋಣ ಅಂತ ಹೇಳ್ಬಿಟ್ಟು ಫುಲ್ ಎಲ್ಲ ಹಳೆ ರೇಷನ್ ಎಲ್ಲ ಖಾಲಿ ಮಾಡಿ ಇವಾಗ ಆರ್ಡರ್ ಮಾಡಿದ್ದೀನಿ. ಇಷ್ಟು ಇದೊಂದು ಬ್ಯಾಗು, ಇದೊಂದು ಫುಲ್ ಇದೆ. ಏನೇನು ತರಿಸಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಅದರಲ್ಲಿ ಫಸ್ಟ್ ನೋಡಿ, ಇದು ಫಸ್ಟ್ ನೋಡಿ ಚಾಕು ಸ್ಟ್ಯಾಂಡ್ ತರಿಸಿದ್ದೀನಿ. ಯಾವ ಥರ ಐತೆ ನೋಡಿ ಚಾಕು ಸೆಟ್ಟು. ಇದು ಸ್ಟ್ಯಾಂಡು ಬಂದಿದೆ, ಚಾಕುನು ಬಂದಿದೆ. ಅವರೆಕಾಯಿ ಮೇಳ ಇತ್ತಲ್ಲ, ಅವರೆಕಾಯಿ ಮೇಳದಲ್ಲ, ಒಂದು ಮೇಳ ಇತ್ತಲ್ಲ, ಅಲ್ಲೋಗಿ ಚಾಕು ತಗೊಂಡು ಬಂದಿದ್ದೆ. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಚಾಕು. ನಾವು ವರಲಕ್ಷ್ಮಿ ಹಬ್ಬ ಮಾಡಿ ನೆಕ್ಸ್ಟ್ ಡೇ ಇಂದ ಆ ಚಾಕುನೇ ಕಾಣಿಸ್ತಾ ಇಲ್ಲ. ಅದೇನ್ ಕಳೆದೋಯ್ತೋ ಇಲ್ಲ ಕಸಕ್ಕೆ ಹಾಕೋದ್ವೋ ಇಲ್ಲ ಯಾರಾದ್ರೂ ತಗೊಂಡೋದ್ರು ಅಂತ ಗೊತ್ತಿಲ್ಲ, ಚಾಕುನೇ ಸಿಕ್ಕಿಲ್ಲ ಅದು. ಅದಕ್ಕೆ ತಿರ್ಗಾ ನಾನು ಚಾಕು ಸೆಟ್ ತರಿಸಿದ್ದೀನಿ. ಒಂದೇ ಒಂದು ಚಾಕು ಇದೆ, ಅದ್ರಲ್ಲಿ ಮೇಂಟೈನ್ ಮಾಡೋದು ತುಂಬ ಕಷ್ಟ. ನೋಡಿ ಈ ಥರ ಇದೆ ಸೆಟ್. ಇದೊಂದು ಸಿಸರ್ ಬಂದಿದೆ.
ಚೆನ್ನಾಗಿದ್ಯಾ ಇಲ್ವಾ ಗೊತ್ತಿಲ್ಲ. ಫ್ಲಿಪ್ಕಾರ್ಟಲ್ಲಿ ನನಗೆ ಕಮ್ಮಿಗೆ ಸಿಕ್ತು. ಮೀಶೋದಲ್ಲಿ ನೋಡಿದ್ದೆ, ಮೀಶೋದಲ್ಲಿ ಇದು 350 ರುಪೀಸ್ ಇತ್ತು. ಆಮೇಲೆ ಅಷ್ಟೊಂದು ದುಡ್ಡು ಕೊಟ್ಟು ತಗೊಳೋದು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದೆ. ಆಮೇಲೆ ನೋಡಿದ್ರೆ ಮೊನ್ನೆ ರೇಷನ್ ಬುಕ್ ಮಾಡೋವಾಗ ಸೇಮ್ ಇದೇನೆ 180 ರುಪೀಸ್ಗೆ ಸಿಕ್ತು. ಅದಕ್ಕೆ ಸರಿ ಹೆಂಗಿರುತ್ತೋ ನೋಡೋಣ ಅಂತ ತರಿಸ್ಬಿಟ್ಟಿದ್ದೀನಿ. ನೋಡ್ಬೇಕು, ಇದೆಲ್ಲ ಕಟ್ ಮಾಡಿ ನೋಡ್ಬೇಕು ಹೆಂಗಿರುತ್ತೆ ಅಂತ. ಇವಾಗೆಲ್ಲ ಇದಕ್ಕೆ ಒಂದೊಂದೇ ಸೆಟ್ ಮಾಡೋದು. ಅಷ್ಟೇ ನಾವು ಹೋಗೋದು ಹೋಗ್ತವೆ.
ಕೆಳಕ್ಕೆ ಬಂದ್ಬಿಟ್ಟತ್ತ.
ಇದ್ ನೋಡಿ ಹೆಂಗಿದೆ. ಏನಾದ್ರೂ ಸಂದಲ್ಲಿ ಎಲ್ಲ ತೆಗಿಯಕ್ ಚೆನ್ನಾಗೈತಲ್ಲ ಚಿನ್ನ.
ಗ್ರೀನ್ ಕಲರ್ ಚಾಕ್ ಆಯ್ತು ಅದೇ ಥರದ್ದು.
ನೋಡಿ ಈ ತರ ಸೆಟ್ ಮಧ್ಯೆ ಯಾವ್ದು ಚೆನ್ನಾಗಿ ಬತ್ತೈತೋ ಅದ್ರದ್ದೊಂದು ಫೋಟೋ ತೆಗ್ದಿರು, ಜಾಸ್ತಿ ಫೋಟೋ ತೆಗಿಬೇಡ. ನೋಡಿ ಇದ್ರದ್ದು ಸೆಟ್ ಯಾವ ತರ ಇದೆ, ಚೆನ್ನಾಗಿದ್ಯಾ ಅಂತ ಕಮೆಂಟ್ ಮಾಡಿ ಹೇಳಿ. ನನ್ಗೇನೋ ಇಷ್ಟ ಆಯ್ತು, ಚೆನ್ನಾಗೈತೆ. ಆದ್ರೆ ಇದು ಶಾರ್ಪ್ ಇದೆಯಾ ಇಲ್ವಾ ಅಂತ ಕಟ್ ಮಾಡಿ ನೋಡ್ಬೇಕು. ಕ್ವಾಲಿಟಿ ಏನು ಅಷ್ಟು ಚೆನ್ನಾಗಿದೆ ಅಂತ ಹೇಳಕ್ಕಾಗಲ್ಲ. ಕಟ್ ಅದು ತಗೊಬೋದು, 180 ರುಪೀಸ್ಗೆ ಆರಾಮಾಗಿ ತಗೊಬೋದು. ಈ ತರ ಒಂದು ಚಾಕುದು ಸೆಟ್ ತರಿಸಿದೀನಿ.
ಹಿಡ್ಕೊಳಮ್ಮ, ನಾನು ಏನು ಹೇಳ್ದಮ್ಮ?
ಜಾಸ್ತಿ ಫೋಟೋ ತೆಗಿಬೇಡ, ಇದಿಲ್ಲ ಏನಿಲ್ಲ ಸ್ಟೋರೇಜ್ ಇಲ್ಲ. ಆಮೇಲೆ ಬೇಗ ಬೇಗ ತೋರಿಸ್ಬಿಡ್ತೀನಿ. ಆಮೇಲೆ ಆಶೀರ್ವಾದ ಬಾ ಚಿಂಟು ಒಂದೊಂದು ತಕೊ. ಆಶೀರ್ವಾದ ಬೇಡ ಬಿಡು, ನಾನೇ ತಕ್ಕಂತೆ. ಆಶೀರ್ವಾದ ಗೋಧಿ ಹಸಿಟ್ಟು 1 kg. ಆಮೇಲೆ ಏನೇ ಇದು ಗಾಳಿ ಹಿಂಗ್ ತುಂಬೋರೆ. ಫ್ಲಿಪ್ಕಾರ್ಟ್ ಅವ್ರದ್ದೇ ಕಡಲೆ ಬೀಜ 1 kg, ಉದ್ದಿನ ಬೇಳೆ ಅರ್ಧ kg. ಆಮೇಲೆ ಇದು ನೋಡಿ ಬಾದಾಮಿ ಎಣ್ಣೆ. ಬಾದಾಮಿ ಎಣ್ಣೆ ತಲೆಗೆ ಹಾಕಕ್ಕೆ ಅಂತ ತರಿಸಿದೀನಿ. ಕಮ್ಮಿ ದುಡ್ಡಿಗೆ ಸಿಕ್ತು ಆಫರಲ್ಲಿ, ಅದಕ್ಕೆ ಕೂದಲು ಗಚ್ಚಕ್ಕೆ ಅಂತ ಹೇಳಿ ಬಾದಾಮಿ ಎಣ್ಣೆ ತಂದಿದ್ದೀನಿ. ನಾನು ಇಷ್ಟು ದೊಡ್ಡದು ಬರುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ, ಒಂದಿಷ್ಟು ಉದ್ದ ಬರ್ಬೋದು ಅಂತ ಅನ್ಕೊಂಡಿದ್ದೆ. ನೋಡಿದ್ರೆ ಎಷ್ಟು ದೊಡ್ಡದು ಬಂದಿದೆ. ಏನೋ ಒಳ್ಳೆ ನೀರ್ ತರಾನೇ ಐತೆ ಈ ತಲೆಗಚ್ಚಕ್ಕೆ. ಆಮೇಲೆ ತೊಗರಿ ಬೇಳೆ ಕಮ್ಮಿಗೆ ಸಿಕ್ತು, ಅಂಗಡಿಲೆಲ್ಲ 200, ಇದು 160 ರುಪೀಸ್ಗೆ ಸಿಕ್ತು. ಒಂದು 4 kg ತರಿಸಿದ್ದೀನಿ.
ಸಾವಿಗೆ ಪಾಯಸ ಮಾಡೋಕ್ಕೆ ರೋಸ್ಟೆಡ್, ಆಮೇಲೆ ಹುಳ್ಳಿಕಾಳು, ಆಮೇಲೆ ಇದು ಮುಖ ತೊಳೆಯೋದು. ನನ್ನ ಮಗನಿಗೆ ನನ್ನ ಮಗಳಿಗೆ ಇಬ್ಬರಿಗೂ ಇದೇ ಮುಖ ತೊಳೆಯೋದು. ಇನ್ನ ಒಂದು ಹುಳ್ಳಿಕಾಳು, ಆಪಲ್ ಸೈಡರ್ ವಿನೆಗರ್ ಇದು ವಾವ್ ಅವ್ರದ್ದು ಆಪಲ್ ಸೈಡರ್ ವಿನೆಗರು. ಇಬ್ಬರಿಗೂ ಒಂದೊಂದು ಇದೇ ಥರದ್ದು ತರಿಸಿದ್ದೀನಿ. ಈ ಬ್ಯಾಗ್ ಖಾಲಿ ಐತಿ ನೋಡಿ, ಎರಡು ತರಿಸಿದ್ದೀನಿ, ಇಬ್ಬರಿಗೂ ಒಂದೊಂದು, ಅವಳಿಗೊಂದು ಇವನ್ಗೊಂದು. ಮುಖ ತೊಳೆಯಕ್ಕೆ ಇದೇ ಯೂಸ್ ಮಾಡೋದು, ನಾನು ಇದೇ ಯೂಸ್ ಮಾಡೋದು, ನಮ್ಮ ಮನೆಯಲ್ಲಿ ಅದೇ ಯೂಸ್ ಮಾಡೋದು. ಆಮೇಲೆ ಇದು ನೋಡಿ, ಈ ಸತಿ ವಾಷಿಂಗ್ ಮಿಷಿನ್ಗೆ ಫ್ಲಿಪ್ಕಾರ್ಟ್ ಅವ್ರದ್ದೇ ತರಿಸಿದ್ದೀನಿ. ಪಾತ್ರೆ ತೊಳೆಯೋಕ್ಕೆ ತರಿಸಿದ್ದೀನಲ್ಲ, ಅದು ತುಂಬ ಅಂದರೆ ತುಂಬ ಚೆನ್ನಾಗೈತೆ ಫ್ಲಿಪ್ಕಾರ್ಟ್ ಅವ್ರದ್ದು. ಸ್ಮೆಲ್ಲು ಅಷ್ಟೇ, ಎಲ್ಲನೂ ಅಷ್ಟೇ. ಆಮೇಲೆ ದುಡ್ಡು ರೇಟು ಅಷ್ಟೇ ತುಂಬ ಕಮ್ಮಿ. ಅದಕ್ಕೆ ಈ ಸತಿ ನಾನು ಎಂಕೋ ತರ್ತಾ ಇದ್ದೆ, ವಾಷಿಂಗ್ ಮಿಷಿನ್ಗೆ ಎಂಕೋ ತರ್ತಾ ಇದ್ದೆ. ಅದಕ್ಕೆ ಈ ಸತಿ ಇದನ್ನ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಫ್ಲಿಪ್ಕಾರ್ಟ್ ಅವ್ರದ್ದೇನೆ ತರಿಸಿದ್ದೀನಿ ಸರ್ಪು ಲಿಕ್ವಿಡ್ ಇದು ವಾಷಿಂಗ್ ಮಿಷಿನ್ಗೆ. ಆಮೇಲೆ ಬೆಲ್ಲದ ಪೌಡರು, ಬೆಲ್ಲದ ಪೌಡ್ರು ಖಾಲಿ ಆಯಿತು. ನಾನು ತಗೊಳ್ತೀನಲ್ಲ ಯಾವಾಗಲೂ ಮಹತ್ವ ಅಂತ, ಅದು ಸಿಕ್ಕಿಲ್ಲ ನನಗೆ. ಅದಕ್ಕೆ ಎಮರ್ಜೆನ್ಸಿ ಅದು ತರೋ ತನಕ ಇರಲಿ ಅಂತ ಎಮರ್ಜೆನ್ಸಿಗೆ ಒಂದು ಅರ್ಧ ಕೆಜಿ ಮಾತ್ರ ಈ ಬೆಲ್ಲದ ಪುಡಿ ಆರ್ಡ್ರ್ ಮಾಡಿದ್ದೀನಿ. ಮಹತ್ವದು ಅದು ತರಬೇಕು, ಅದು ನನಗೆ ಸಿಕ್ಕಿಲ್ಲ, ಅದಕ್ಕೆ ಎಮರ್ಜೆನ್ಸಿಗೆ ಇದು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೈಸೂರು ಬೇಳೆ, ಆಮೇಲೆ ಧನಿಯಾ ಪುಡಿ. ನೋಡಿ, ನಾನು ಯೂಸ್ ಮಾಡೋದು ಧನಿಯಾ ಪುಡಿ ಇದೆ ಈಸ್ಟರ್ನ್ ಅವ್ರದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ಧನಿಯಾ ಪುಡಿ, ಇದು ತರಿಸಿದ್ದೀನಿ. ಆಮೇಲೆ ಗಾರ್ಲಿಕ್ ಮಿಕ್ಸ್ಚರು, ನನ್ನ ಫೇವ್ರೆಟ್ ಮಿಕ್ಸ್ಚರ್ ಇದು ಗಾರ್ಲಿಕ್ದು, ಇದು ತರಿಸಿದ್ದೀನಿ. ಆಮೇಲೆ ಹೆಸರು ಕಾಳು, ಇನ್ನ ಒಂದು ಎರಡು ತರಿಸಿದ್ದೀನಿ. ಇದು ನೋಡೋಣ ಅಂತ ಹೇಳ್ಬಿಟ್ಟು ಎರಡು ತರಿಸಿದ್ದೀನಿ. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕೋಕ್ಕೆ ಬೇಕಲ್ಲ, ಅದಕ್ಕೋಸ್ಕರ. ಆಮೇಲೆ ಒಂದು ಟಾಯ್ಲೆಟ್ ಕ್ಲೀನರು, ಇದು ಸಿಂಕ್ ತೊಳೆಯೋಕ್ಕೆ ಯೂಸ್ ಮಾಡ್ತೀನಿ, ಅದಕ್ಕೆ ತರಿಸಿದ್ದೀನಿ. ಇದು ಕೂಡ ಫ್ಲಿಪ್ಕಾರ್ಟ್ ಅವ್ರದ್ದೇ, ಚೆನ್ನಾಗಿರುತ್ತೆ ಫ್ಲಿಪ್ಕಾರ್ಟ್ ಅವ್ರದ್ದು. ರೇಷನ್ನು ಅಷ್ಟೇ, ಏನೇ ಸೋಪು, ಪಾತ್ರೆ ತೊಳೆಯೋ ಸೋಪು, ಆ ಬಾತ್ರೂಮ್ ಕ್ಲೀನ್ ಮಾಡೋದು ಏನು ತಂದ್ರು ನೆಲ ಒರ್ಸೋಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಕಮ್ಮಿ ದುಡ್ಡಲ್ಲಿ. ಆಮೇಲೆ ಇದು ಸ್ಟವ್ ಕ್ಲೀನ್ ಮಾಡೋಕ್ಕೆ, ಸಿರ್ಫು ಸ್ಟವ್ ಕ್ಲೀನ್ ಮಾಡೋದು. ಆಮೇಲೆ ಹೆಸರು ಬೇಳೆ ಒಂದು ಅರ್ಧ ಕೆಜಿ. ಆಮೇಲೆ ಕಡಲೆಬೇಳೆ, ವಡೆ ಮಾಡಿ ತುಂಬ ದಿವಸ ಆಯಿತು, ಅದಕ್ಕೆ ವಡೆ ಮಾಡೋಣ ಪಾಯಸ ಮಾಡೋಕ್ಕಾಗುತ್ತೆ ಅಂತ ಒಂದು ಕೆಜಿ ಕಡಲೆಬೇಳೆ. ಆಮೇಲೆ ಇದು ತರಿಸಿದ್ದೀನಿ, ಏನಿದು ಕಂಡೆನ್ಸ್ಡ್ ಮಿಲ್ಕು ಪಾಯಸಕ್ಕೆ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು. ಆಮೇಲೆ ಸಕ್ಕರೆ, ಸಕ್ಕರೆ ನೋಡಿ ಇದು ಸಕ್ಕರೆ, ಉಪ್ಪು, ತೊಗರಿಬೇಳೆ ಇನ್ನೊಂದು ಇದೆ, 4 ಕೆಜಿ ತರಿಸಿದ್ದೀನಿ ತೊಗರಿಬೇಳೆ ಈ ಸತಿ. ಆಮೇಲೆ ನನ್ನ ಮಕ್ಕಳ ಫೇವ್ರೆಟ್ ಪಾಸ್ತಾ, ಇನ್ನ ಒಂದು ಧನಿಯಾ ಪುಡಿ, ರಾಗಿ ಹಸಿಟ್ಟು ಚೀಲ ಎಲ್ಲ ಮಖಕ್ಕೆ ಬತ್ತೈತೆ. ಆಮೇಲೆ ಒಂದೇ 1 ಕೆಜಿ ಎಣ್ಣೆ ತರಿಸಿದ್ದೀನಿ. ಗೋಲ್ಡ್ ವಿನ್ನರ್ ಎಣ್ಣೆ ನಾವು ಯೂಸ್ ಮಾಡೋದು ನೋಡಿ, ಇದೆ ಗೋಲ್ಡ್ ವಿನ್ನರ್ ಎಣ್ಣೆ ನಾನು ಯೂಸ್ ಮಾಡೋದು. 1 ಕೆಜಿ ತರಿಸಿದ್ದೀನಿ. ಲಾಸ್ಟಲ್ಲಿ ಇನ್ನೊಂದು ಕೆಜಿ ತೊಗರಿ ಬೇಳೆ, 4 ಕೆಜಿ ತೊಗರಿ ಬೇಳೆ ತರಿಸಿದ್ದೀನಿ. ಅಷ್ಟೇ ಫ್ರೆಂಡ್ಸ್, ಎಲ್ಲ ಮುಗೀತು ನೋಡಿ. ಇಲ್ಲಿ ಹಿಂಗೊಂದು ಫೋಟೋ ತೆಗಿ. ನೋಡಿ ಫ್ರೆಂಡ್ಸ್, ಇಷ್ಟು ರೇಷನ್ ತರಿಸಿದ್ದೀನಿ ನಾನು. ಇಷ್ಟು ರೇಷನ್ನು ಜನವರಿ ಫೆಬ್ರವರಿ 2 ತಿಂಗಳಿಗೂ ಆಗಲಿ ಅಂತ ಇಷ್ಟು ರೇಷನ್ ತರಿಸಿದ್ದೀನಿ. ಎಲ್ಲ ರಾಗಿ ಹಸಿಟ್ಟು ಆಗ್ಬಿಡ್ತು ಚಿನ್ನು ಬಟ್ಟೆ ಎಲ್ಲ. ಚೀಲ ಬೇಗ ಸಿಕ್ಲಿಲ್ಲ ಅಂತ ಹೇಳ್ಬಿಟ್ಟು ಒಂದು ಬ್ಯಾಗ್ ಇತ್ತು, ಆ ಬ್ಯಾಗ್ ಜೊತೆಗೆ ಇನ್ನೊಂದು ರಾಗಿ ಹಸಿಟ್ಟು ಹಾಕ್ಸ್ಕೊಂಡ್ ಬಂದಿದ್ನಲ್ಲ ಮೊನ್ನೆ, ಆ ಚೀಲ ತಗೊಂಡೋಗಿ ಎಲ್ಲ ರಾಗಿ ಹಸಿಟ್ಟಾಗಿದೆ. ಇವಾಗ ಇಷ್ಟು ರೇಷನ್ ಬುಕ್ ಮಾಡಿದ್ದೆ, ಇಷ್ಟು ರೇಷನ್ ಇವಾಗ ಬಂದಿದೆ. ಇದೆಲ್ಲ ಕರೆಕ್ಟಾಗಿದೆಯಾ, ನಾನು ಏನೇನು ಬುಕ್ ಮಾಡಿದ್ದೆ ಎಲ್ಲ ಕರೆಕ್ಟಾಗಿದೆಯಾ ಅಂತ ಇವಾಗ ಚೆಕ್ ಮಾಡಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಈ ಥರನೇ ಫ್ಲಿಪ್ಕಾರ್ಟಲ್ಲೇ ಜಾಸ್ತಿ ರೇಷನ್ ಬುಕ್ ಮಾಡ್ತೀನಿ. ಈ ಸತಿ ಅಂತೂ ತುಂಬ ದಿವಸ ಆಗೋಗಿತ್ತು ರೇಷನ್ ಬುಕ್ ಮಾಡಿ, ಆಗಲೇ 2 ತಿಂಗಳಾಗಿತ್ತು ರೇಷನ್ ಬುಕ್ ಮಾಡಿ. ಇವಾಗ ಬುಕ್ ಮಾಡಿದ್ದೀನಿ, ಬಂತು. ಇದೆಲ್ಲ ಇವಾಗ ಡಬ್ಬಕ್ಕೆ ಹಾಕ್ಕೋಬೇಕು. ಚಾಕು ಎಷ್ಟೊಂದಿದೆ ಮನೆಯಲ್ಲಿ, ಆದರೆ ಸ್ಟ್ಯಾಂಡ್ ಇರಲಿಲ್ಲ. ಒಂದು ಶಾಪ್ಗೆ ಹೋಗಿ ಸ್ಟ್ಯಾಂಡ್ ಕೇಳಿದೆ, ಅವರು ಬರೀ ಸ್ಟ್ಯಾಂಡ್ಗೆನೆ 100 ರೂಪಾಯಿ ಹೇಳಿದ್ರು. ಆದರೆ ಅದು ನಮ್ಮ ಮನೇಲಿ ದೊಡ್ಡ ದೊಡ್ಡ ಚಾಕು ಎಲ್ಲ ಇದೆ, ಅದೆಲ್ಲ ಹಿಡಿಯೋದಿಲ್ಲ. ಅದಕ್ಕೆ ಇನ್ನೊಂದು 80 ರೂಪಾಯಿ ಮೇಲೆ ಹಾಕಿದ್ರೆ ಸ್ಟ್ಯಾಂಡು ಚಾಕು ಎಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು ಇದೇನೇ ಆರ್ಡರ್ ಮಾಡಿದೆ. ಫ್ಲಿಪ್ಕಾರ್ಟಲ್ಲಿ ಆರಾಮಾಗಿ ಸಿಕ್ತು ನೋಡಿ. ಗಟ್ಟಿ ಇದೆ, ಗಟ್ಟಿ ಐತೆ. ಇದು ಬ್ರೆಡ್ ಕಟ್ ಮಾಡೋದು. ಆಮೇಲೆ ಇದೇನು ಕಟ್ ಮಾಡೋದು, ಈ ಥರ ಐತಲ್ಲ ಚಿನ್ನು.
ಇದೇನು ಕಟ್ ಮಾಡೋದು ಗೊತ್ತಾ? ಹಿಂಗಿದೆ ನೋಡಿ. ಆಮೇಲೆ ಇದು ಏನು ಕಟ್ ಮಾಡೋದು? ಇಷ್ಟೊಂದು ಚಾಕು ಇದ್ರು ನಾನು ಯೂಸ್ ಮಾಡೋದು ಒಂದೇ ಚಾಕು ಆಗುತ್ತೆ. ಇದೊಂದು ಯೂಸ್ ಮಾಡ್ತೀನೇನೋ ಅಷ್ಟೆ. ಕತ್ರಿ ನೋಡಿ, ಕತ್ರಿ ಚೆನ್ನಾಗಿದೆ, ಗಟ್ಟಿಗೈತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ನಾನು ಇಷ್ಟು ರೇಷನ್ ತರಿಸ್ದೆ. ಇಷ್ಟು ರೇಷನ್ ಅಲ್ಲಿ ಸರ್ಪ್ರೈಸ್ ಆಗಿದ್ದು ಯಾವ್ದು ಗೊತ್ತಾ? ಇದು ಸರ್ಪ್ರೈಸ್ ಆಗಿದ್ದು. ಇಷ್ಟು ದೊಡ್ಡ ಡಬ್ಬ ಬರುತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ ನಾನು. ನೋಡಿ, ಇದ್ರ ಮೇಲ್ ಚಿತ್ರ ಇರುತ್ತಲ್ಲ, ಇದೆಯಲ್ಲ ಸ್ಟಿಕ್ಕರು, ಇಷ್ಟುದ್ದ ಬರುತ್ತೆ ಅಂತ ತಿಳ್ಕೊಂಡಿದ್ದೆ. ಇಷ್ಟು ದೊಡ್ಡದು ಬಂದ್ಬಿಟ್ಟಿದೆ. ಇದು ಇವಾಗ ಓಪನ್ ಮಾಡೋಣ ಇರಿ. ತಲೆಗೆ ಹಾಕೋಕೆ, ಕೂದ್ಲಿಗೆ ಹಾಕಕ್ಕೆ ಅಂತ ತರ್ಸಿದ್ದೀನಿ. ಕೊಬ್ಬರಿ ಎಣ್ಣೆ ಹಾಕ್ತೀನಲ್ಲ, ನಾನೇ ಪ್ರಿಪೇರ್ ಮಾಡಿರೋ ಆಯಿಲ್ ಇದೆಯಲ್ಲ, ಅದು ಹಾಕುವಾಗ ಅದ್ರ ಜೊತೆಗೆ ಈ ಬಾದಾಮಿ ಎಣ್ಣೆನೂ ಸೇರಿಸಿ ಹಾಕ್ಕೊಂಡ್ರೆ ಕೂದ್ಲಿಗೆ ತುಂಬ ಒಳ್ಳೇದು. ಗಮ್ಮಂತಾಯ್ತಲ್ಲ ಚಿನ್ನು. ಅಪ್ಪ, ಎಷ್ಟು ಸೆಂಟ್ ಥರ ಐತೆ ಚಿಂಟು. ಒಳ್ಳೆ ಸ್ಮೆಲ್ಲು. ಮುಖಕ್ಕೂ ಕೂಡ ಹಚ್ಬೋದು, ತಲೆಗೂ ಹಚ್ಬೋದು. ಏರ್ ಫಾಲ್ ಆಗ್ತಾ ಇದ್ರೆ ಚೆನ್ನಾಗಿರುತ್ತೆ. ಏರ್ ಫಾಲ್ ಜಾಸ್ತಿ ಆಗ್ತಾ ಇದ್ರೆ ಬಾದಾಮಿ ಎಣ್ಣೆ ಹಚ್ಚಿದ್ರೆ ಒಳ್ಳೇದು. ಆದ್ರೆ ಮಾತ್ರ ಇದು ಹಚ್ಕೊಂಡು ಹೋಗ್ಬಿಟ್ರೆ ಗಮ್ ಅಂತ ಸೆಂಟ್ ಹಾಕೋದೇ ಬೇಡ, ಅಷ್ಟು ಗಮ್ ಅಂತ ಐತೆ. ಒಂದ್ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ತೀನಲ್ಲ, ಅದ್ರ ಜೊತೆಗೆ ಇದನ್ನು ಸೇರಿಸ್ಕೊಂಡು ವಿಟಮಿನ್ ಇ ಆಯಿಲು ಮತ್ತೆ ಇದು ಎಲ್ಲ ಸೇರಿಸ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸಖತ್ತಾಗಿದೆ. ಇದೊಂದೇ ಸರ್ಪ್ರೈಸ್ ಆಗಿದ್ದು ನನಗೆ. ಇದ್ರ ರೇಟ್ ಎಷ್ಟು ಗೊತ್ತಾ? 535. ಆದರೆ ನನಗೆ ಸಿಕ್ಕಿರೋದು ಇದು 290 ರುಪೀಸ್ಗೇನೋ. ಸೂಪರ್ ಸೇವರ್ ಪ್ಯಾಕ್ ಚೆನ್ನಾಗಿದೆ. ಬಾದಾಮಿ ಎಣ್ಣೆ ಮುಖಕ್ಕೂ ಹಾಕ್ಬೋದು, ತಲೆಗೂ ಹಾಕ್ಬೋದು. ಕೂದಲೆಲ್ಲ ಶೈನಿಂಗ್ ಆಗಿ ಚೆನ್ನಾಗಿರುತ್ತೆ. ಚಿಕ್ಕದೊಂದು ಡಬ್ಬ ತಗೊಂಡಿದ್ದೆ ಮೊದಲು, ಆಮೇಲೆ ಅದು ಖಾಲಿ ಆದಮೇಲೆ ತರಿಸೇ ಇರಲಿಲ್ಲ. ಸರಿ, ಈ ಸತಿ ಆಫರಲ್ಲಿ ಇತ್ತಲ್ಲ, ಅದಕ್ಕೆ ತರಿಸಿದ್ದೀನಿ. ಆದರೆ ಮಾತ್ರ ಒಳ್ಳೆ ಸ್ಮೆಲ್ಲು. ಆಹಾ, ಸೆಂಟೆ ಹಾಕ್ಕೊಂಡಿರೋ ಥರ ಇದೆ ತಲೆಗೆ, ಸಖತ್ತು ಸ್ಮೆಲ್ ಇದೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ನಾನು ಇಷ್ಟೊಂದು ರೇಷನ್ ತರಿಸಿದ್ದೀನಿ. ಇನ್ನೂ ಎಷ್ಟೊಂದು ಐಟಮ್ ತರಿಸ್ಬೇಕಿತ್ತು. ತುಪ್ಪ ತರಬೇಕು, ಅದನ್ನ ನಾನು ನಂದಿನಿ ಬೂತಲ್ಲೇ ತಗೊಳೋಣ ಅಂತ ಹೇಳ್ಬಿಟ್ಟು ತುಪ್ಪ ಒಂದು ಆರ್ಡ್ರ್ ಮಾಡಲಿಲ್ಲ. ಇಷ್ಟು ಐಟಮ್ ಆರ್ಡ್ರ್ ಮಾಡಿದೆ.
ಏನೋ ಹೇಳ್ತಾ ಇದ್ನಲ್ಲ. ನನಗೆ ಕಮೆಂಟ್ ಮಾಡ್ತಾರೆ ಕೆಲವರು, ಎಷ್ಟೊಂದು ರೇಷನ್ ತರಿಸ್ತೀರಾ, ಎಷ್ಟೊಂದು ರೇಷನ್ ತರ್ತಾರೆ, ಬರೀ ದುಡ್ಡು ವೇಸ್ಟ್ ಮಾಡ್ತಾರೆ ಅಂತ. ನಾನು ಆ ಥರ ದುಡ್ಡು ವೇಸ್ಟ್ ಮಾಡಲ್ಲ. ರೇಷನ್ನು ಯಾವಾಗಂದ್ರೆ ಅವಾಗ ತರಿಸೋದಿಲ್ಲ. ನಾನು 2 ತಿಂಗಳಿಗೆ ಒಂದೇ ಸತಿ ರೇಷನ್ ಬುಕ್ ಮಾಡೋದು. ಏನಾದರೂ ಮಧ್ಯದಲ್ಲಿ ಎಮರ್ಜೆನ್ಸಿ ಯಾವುದಾದ್ರೂ ಒಂದು ಇಲ್ಲ ಅಂದರೆ ತರಿಸ್ತೀನಿ ಅಷ್ಟೇ. ಇಲ್ಲ ಅಂದರೆ ಜಾಸ್ತಿ ರೇಷನ್ನು ಖರ್ಚು ಮಾಡೋದಿಲ್ಲ ದುಡ್ಡು. ಈ ತಿಂಗಳು ರೇಷನ್ ತರಿಸಿದ್ರೆ ನೆಕ್ಸ್ಟ್ ತಿಂಗಳು ರೇಷನ್ ತರಿಸೋದಿಲ್ಲ, ಅದ್ರ ನೆಕ್ಸ್ಟ್ ತಿಂಗಳು ರೇಷನ್ ತರಿಸ್ತೀನಿ. ನೋಡಿ, ಇವಾಗ ಆಲ್ರೆಡಿ ಡಿಸೆಂಬರ್ ಎಂಡಿಂಗ್ ಬಂದಾಯಿತು, ಲಾಸ್ಟ್ ವೀಕು. ಇವಾಗ ರೇಷನ್ ತರಿಸಿದ್ದೀನ, ಇನ್ನು ಇದು ಜನವರಿ ಫೆಬ್ರವರಿ ತನಕ ಬರುತ್ತೆ ನನಗೆ. ಮನೆಯಲ್ಲಿ ಇರೋದೆಲ್ಲ ಫುಲ್ ಖಾಲಿ ಆಗ್ಬಿಡ್ಲಿ, ಎಲ್ಲ ಏನೇನು ಹಳೆ ರೇಷನ್ ಇದೆಯೋ ಅದೆಲ್ಲ ಖಾಲಿ ಆದ್ಮೇಲೆ ರೇಷನ್ ಬುಕ್ ಮಾಡೋಣ ಅಂತ ಅನ್ಕೊಂಡಿದ್ದೆ. ಹೊಸ ವರ್ಷಕ್ಕೆಲ್ಲ ಹೊಸ ರೇಷನ್ ಬುಕ್ ಮಾಡೋಣ ಅಂತ ಅನ್ಕೊಂಡಿದ್ದೆ. ಆಮೇಲೆ ನೋಡಿದ್ರೆ ಮನೆಯಲ್ಲೆಲ್ಲ ಫುಲ್ ಎಲ್ಲ ಹಳೇದೇನೇನಿತ್ತು ಸ್ಟಾಕ್ ಎಲ್ಲ ಖಾಲಿ ಆಯಿತು. ಅದಕ್ಕೆ ಬೇಕೇ ಬೇಕಲ್ವಾ ಸಾಂಬಾರೆಲ್ಲ ಮಾಡೋಕ್ಕೆ, ಬೇಳೆ ಏನೂ ಇರಲಿಲ್ಲ, ಎಲ್ಲ ಖಾಲಿ ಆಯಿತು. ಇನ್ನೊಂದೇ ಒಂದಿದೆ, ಅದೇನು ಗೊತ್ತಾ, ಕಡಲೆಕಾಳು. ಕಡಲೆಕಾಳು ಮಾತ್ರ 1 kg ಇದೆ. ಇವಾಗ ಇಷ್ಟು ರೇಷನ್ ತರಿಸಿದ್ದೀನಲ್ಲ, ಇದೆಲ್ಲ ಆ ಕಡಲೆಕಾಳು ಖಾಲಿ ಆದಮೇಲೆ ಇದೆಲ್ಲ ಡಬ್ಬಗಳಿಗೆ ಹಾಕ್ಕೊಬೇಕು. ಓಕೆನಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಅದ್ರ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.